ಪ್ರಜಾಬಲ ನ್ಯೂಸ್ಗೆ ಸ್ವಾಗತ.
ಶ್ರೀ ಶಿವಶರಣ ಶಿವಪ್ಪಯ್ಯ ಪ್ರೌಢಶಾಲೆ ನೀಲಗುಂದ ಮುಖ್ಯೋಪಾಧ್ಯಾಯರು ಪಮ್ಮಾರ ಸರ್ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪೂರ್ವ ಬಾಲಕರ ವಸತಿ ನಿಲಯ ನೀಲಗುಂದ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪೂರ್ವ ಬಾಲಕರ ವಸತಿ ನಿಲಯ ನೀಲಗುಂದ ತಾಲೂಕು ಬಾದಾಮಿ ಜಿಲ್ಲಾ ಬಾಗಲಕೋಟೆ. ಡಾ ಬಿ ಆರ್ ಅಂಬೇಡ್ಕರ್ ಅವರು ನಮಗೆ ಶಿಕ್ಷಣ ಮತ್ತು ಸಂಘಟನೆಯ ಮುಖಾಂತರ ಸರ್ಕಾರದಿಂದ ಸೌಲಭ್ಯ ಸಿಗುವಂತದ್ದು ಆಗಬೇಕು ಅಂತ ಸಂವಿಧಾನವನ್ನು ರಚನೆ ಮಾಡಿ ಅವರಿಂದ ನಾವು ಇವತ್ತು ಎಲ್ಲಾ ಲಕ್ಷಾಂತರ ಜನರಿಗೆ ಮತ್ತು ಬಡ ಮಕ್ಕಳಿಗೆ ಸರ್ಕಾರದಿಂದ ಸೌಲಭ್ಯಗಳು ಎಲ್ಲಾನು ಸಿಗುವಂತದ್ದು ಮಾಡಿದ್ದು ಇವತ್ತು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ದೇವರ ಕೊಟ್ಟ ಕಾಣಿಕೆ ನಮಗೆಲ್ಲಾ ಮಕ್ಕಳಿಗೆ ಹೇಗೆ ಇರಬೇಕು ಅಂತ ನಮ್ಮ ವಾರ್ಡಿನವರು ಆರ್ ಎಲ್ ನದಾಫ್ ಅವರು ಮಕ್ಕಳಿಗೆ ತಿಳಿಸಿದರು. ಶಿಸ್ತು ಬದ್ಧವಾಗಿ ಇರುವುದು, ಓದುವುದು, ಬರೆಯುವುದು, ತಂದೆ ತಾಯಿಗೆ ಗೌರವ ಕೊಡುವುದು ಮೂಲಕ ಶಿಕ್ಷಕರಿಗೆ ಗೌರವ ಕೊಡುವುದು, ನೀವು ಕಲಿತು ಮುಂದೆ ಒಂದು ದಿನ ದೊಡ್ಡ ದೊಡ್ಡ ಆಫೀಸರ್ ಆಗಬೇಕು ಅಂತ ಹೇಳಿದರು. ಆಮೇಲೆ ಆರೋಗ್ಯ ಕಾಪಾಡಿಕೊಳ್ಳುವುದು, ಜೀವನದಲ್ಲಿ ಒಳ್ಳೆಯದನ್ನ ಅಳವಡಿಸಿಕೊಳ್ಳಿ. ಪಾಲಕರ ಸಭೆಯನ್ನು ತುಂಬಾ ಅದ್ದೂರಿಯಾಗಿ ವಿಶೇಷವಾಗಿ ಕಾರ್ಯಕ್ರಮ ಪಾದಪೂಜೆ ಮುಖಾಂತರ ಪಾಲಕರ ಸಭೆಯನ್ನು ತೆಗೆದುಕೊಂಡರು. ಮಕ್ಕಳಿಗೆ ತಂದೆ ತಾಯಿ ಮೊದಲನೆಯ ಗುರುಗಳು ಅಂತ ತಿಳಿಸಿದರು. ಆಮೇಲೆ ಶಿಕ್ಷಕರು ಗುರುಗಳು ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲಾ ಪಾಲಕರಿಗೂ ಧನ್ಯವಾದಗಳು ತಿಳಿಸಿದರು. R L Nadaf hostel warden Ningabasappa Rachannavara, Kashinath Angadi, Niranjan Nagannavara, Channamma Ramadurga, Savitri Kalleshanavara.